ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಸಾಯಂಕಾಲ ಆಯಿತು, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂದ್ರೆ ನಾ ಬರೋದು ಆರು ಗಂಟೆಗೆ ಬಂದೀನಿ ಇಲ್ಲಿಗೆ. ಆರು ಗಂಟೆಗೆ ಬಂದಮೇಲೆ ಇವಾಗ ಟೈಮ್ ನೋಡಿದ್ರೆ ಏಳುವರೆ ಆಯ್ತು. ಇಲ್ಲೇ ಯಾಕೆ ಬಂದೀನಿ, ಏನಪ್ಪ ವಿಷಯ ಅಂದ್ರೆ, ನಾವು ಮೊದಲೇ ಕೊಡ್ತಿದ್ದಲ್ಲ ಬೆಂಚ್ ಗಾಡಿ, ಆ ಬೆಂಚ್ ಗಾಡಿ ಇದು ಇದು ಸ್ವಲ್ಪ ವೈರಿಂಗ್ ಕೆಲಸ ಐತಂದು. ವೈರಿಂಗ್ ಕೆಲಸ ಸ್ವಲ್ಪ ಅಂದ್ರೆ ತುಂಬ ಇತ್ತು. ಒಂದು ಮಧ್ಯಾಹ್ನ ಕೆಲಸ ಮಾಡಕತ್ತಾರ ಮೇಸ್ತ್ರಿಯವರು, ಇನ್ನೂ ಕೆಲಸ ಮುಗಿದಿಲ್ಲ. ಏನೇನು ಸಮಸ್ಯೆ ಆಗೈತಪ್ಪ ಅಂದ್ರೆ ಬೆಂಚ್ ತಂದು ಸಿಕ್ಕಾಪಟ್ಟೆ ಕೆಲಸ ಮ ಇದಾಗೈತೆ ಅಂದ್ರೆ ಇಂಡಿಕೇಟ್ರ್ ಬ್ರೇಕ್ ಲೈಟ್ ಎಲ್ಲ ವೈರ್ ಇರ್ತದಲ್ಲ, ಮೆಲ್ಟ್ ಶಾರ್ಟ್ ಆಗಿಬಿಟ್ಟೈತಿ ಫುಲ್. ಅಂದ್ರೆ ಅದು ವೈರ್ ಕಟ್ಟಾಗಿ ಚೆಸ್ಸಿಯಲ್ಲಿ ಟಚ್ ಆಗಿಬಿಟ್ಟೈತಂತ. ಸೊ ಗೊತ್ತಾಗಿಲ್ಲ, ಫ್ಯೂಸ್ ಎಲ್ಲ ಹೋಗಿದ್ದು ಹಿಂಗಾಗೈತಿ. ಹಿಂಗಾಗಿ ಸಮಸ್ಯೆ ಏನೇನೋ ಆಗೈತಿ, ಒಟ್ಟು ರೆಡಿ ಮಾಡ್ತಾ ಇದ್ದಾರೆ. ಏನೇನು ಬಿಚ್ಚಾರ ಏನೇನೆಲ್ಲ ಹೇಳ್ತೀನಿ. ಇವಾಗ ಇದನ್ನ ತೊಗೊಂಡು ಹೋಗೋದೈತಿ ಗಾಡಿ, ನಾವು ಲೈಲ್ಯಾಂಡ್ ಗಾಡಿ ಹೋಗ್ತೀವಿ ಇವಾಗ, ಬೆಂಚ್ ಗಾಡಿ ಇದನ್ನ ಡ್ರೈವ್ ಮಾಡೋದು ಇವಾಗ ಒಂದು ದಿನ. ಬನ್ನಿ ತೋರಿಸ್ತೀನಿ ನಿಮ್ಗೆ ಏನೇನು ಮಾಡಕತ್ತಾರ ಅಂತಂದು. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಹ್ಞೂ ಇದು ಗ್ಯಾಸ್ ಬೋರ್ಡ್ ಎಲ್ಲ ವಿಚಾರ, ವೈರಿಂಗ್ ನೋಡಲ್ಲ ಹೆಂಗಾಗೈತಲ್ಲ. ಆ ಕಡೆ ಮುಂದ್ಗಡೆ ಎಲ್ಲ ತೋರಿಸ್ತೀನಿ ನಿಮ್ಗೆ. ಇದೆಲ್ಲ ಬಿಚ್ಚಿದ್ರೆ ನೋಡಿ, ಈಗ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇದು ಮುಂದೆಲ್ಲ ಬಿಚ್ಚಿದಾರೆ ನೋಡಿ, ಎಲ್ಲ ವೈರ್ ಇಲ್ಲಿ ಮೆಲ್ಟಿಂಗ್ ಆಗಿತ್ತು, ಈಗ ಇದೆಲ್ಲ ಕಟ್ ಮಾಡ್ಯಾರ, ಇಲ್ಲಿ ಮೆಲ್ಟಿಂಗ್ ಆಗೈತಿ. ಇದನ್ನೆಲ್ಲ ವಿಚಾರ. ಇದು ಎ ಸಿದು ಗ್ಯಾಸ್, ಇದು ಎ ಸಿ ಗ್ಯಾಸ್ ತುಂಬಿಸ್ತಾರಲ್ಲ, ಕಾರ್ ಗಾಡಿ ಗ್ಯಾಸ್ ಇರುತ್ತಲ್ಲ ಹಂಗತೆ ಇದು ಗ್ಯಾಸಿ ಗ್ಯಾಸ್ ಇದು ಎಲ್ಲ ಬಿಚ್ಚಾರ. ಇನ್ನೂ ಫಿಟ್ ಮಾಡಿಲ್ಲ, ಕೆಲಸ ಆಗೈತಿ, ಬಟ್ ಎಲ್ಲ ಫಿಟ್ಟಿಂಗ್ ಮಾಡ್ಬೇಕು ಈಗ. ಎಲ್ಲಿ ನೋಡಿಲ್ಲ ಎಲ್ಲ ಕಳ್ಳೆ ಪುಚ್ಚ ಎಷ್ಟದಾವ, ಯಾವ ವೈರ್ ಎಲ್ಲೆಲ್ಲಿ ಅದಾವು, ಏನೇನು ಕನೆಕ್ಷನ್, ಎಲೆಕ್ಟ್ರಾನಿಕಲ್ ಕೆಲಸ ಅಂತಿರಲ್ಲ, ಭಾಳ ತಲೆ ಬೇಕು ಇದಕ್ಕೆಲ್ಲ. ಎಲ್ಲ ರೆಡಿ ಮಾಡ್ಯಾರ, ಫಲ್ ಫಿಟ್ ಮಾಡ್ಬೇಕು ಕರೆಕ್ಟಾಗಿ. ಇವಾಗ ಇಲ್ಲಿ ಏನಾಗೈತಪ್ಪ ಅಂತ ತೋರು ನಂಬರ್. ಇಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದಾರೆ ನೋಡಿ.
ಬರೋಬರ್ ಏನ್ರಿ ಅಣ್ಣ?
ಹ್ಞೂ ಏನ್ರಿ?
ಇಲ್ಲಿ ನೋಡ್ರಿ ಇಲ್ಲಿ.
ಹಾಂ ಹೇಳ್ರಿ.
ವೈರಿಂಗ್ ಎಲ್ಲೆಲ್ಲೂ ಟಚ್ ಆಗಂಗಿಲ್ಲ.
ಹಾಂ ಬರಾಬರಿ ಮಾಡ್ರ ಅಲ್ರಿ,
ಎಲ್ಲ ಟ್ಯಾಗ್ ಕಂಪಲ್ಸರಿ ಕಟ್ಬಿಟ್ರಿ ಅದು.
ಏನು ಅಡ್ಡಿಲ್ಲ, ಕರೆಕ್ಟ್. ಹಾಂ ಹಂಗೆ ಇರ್ಬೇಕ್ರಿ. ಎಲ್ಲಿ ಜೋತಾ ಬಿಡಿ, ಮೊದ್ಲಿಗೆಲ್ಲ ಜೋತಾ ಬಿದ್ದಾಗ ಹಿಂಗೆ ಐತೆ ಬಿಡ್ರಿ. ಇದು ಜೋತಾ ಬಿದ್ದಾಗ ಇಂಥವೆಲ್ಲ ಹಾಕಿಸ್ಬಿಟ್ರೆ ಬರಾಬರಿ ಆಗೈತೆ. ಹಿಂಗಿಂಥವೆಲ್ಲ ಹಾಕ್ಸಿದ್ರೆ ಬಂದೋಬಸ್ತ್ ಇರ್ತೈತಿ. ಅವು ತಿಕ್ಕಿ ಪಕ್ಕಿ ತಳಗ್ ಬಿದ್ದು ಈಗೆಲ್ಲ ಮುಂದ್ಗಡೆ ಎಲ್ಲ ಫಿಟ್ ಆಯ್ತು ನೋಡು. ಎಲ್ಲ ಕೆಲಸ ಮಾಡಿದ್ವಿ, ಮುಂದೆಲ್ಲ ಹಾಕಿದ್ವಿ, ಫಿಟ್ ಮಾಡಿದ್ವಿ. ಇನ್ನು ಒಳಗಲ್ದೊಂದು ಐತಿ, ಒಳಗಲ್ದ ಕೆಲಸ ಒಂದು ಮುಗಿಬೇಕು ಈಗ. ನಮ್ಮ ಅಂಬಾರಿ ಸ್ಟಾರ್ಟ್ ಮಾಡೋಣ ಇವಾಗ. ಸ್ಟಾರ್ಟ್ ಮಾಡಿ ಕೆಲಸ ಎಲ್ಲ ಮುಗೀತು, ಕಂಪ್ಲೀಟ್ ಆಯ್ತು. ಟೈಮ್ ನೋಡಿದ್ರೆ ಪೌಣೆ ಹತ್ತು ಗಂಟೆ ಆಯ್ತು ನೋಡಿ ಈಗ. ಇವಾಗ ಕೆಲಸ ಮುಗೀತು. ಮೇಸ್ರದ ಏನೋ ಟೈಮು. ನಿಮ್ಮ Benz ಗಾಡಿ ವೈರಿಂಗ್ ಕೆಲಸ ಏನಾರು ಮಾಡಬೇಕಪ್ಪ ಅಂದ್ರೆ ಇವ್ರು ಮಾಡ್ತಾನೆ H S F Asif automobiles ಅಂತ ಐತಿ, ಅಂಚಟಗೇರಿ, ಇಲ್ಲೇ ರೋಡ್ ಸೈಡ್ ಬ ಅವೇ ರೋಡಿಗೆ ಬಾಜುನೇ ಐತಿ. ನಿಮ್ಗೆ ಏನಾರ ಇಲ್ಲಿ ಕೆಲಸ ಮಾಡಿಸ್ಕೋಬೋದ್ರೆ ಮಾಡಿಸ್ಕೋಬೋದು. ಟಾಟಾ ಮೋಟರ್ಸ್ ಅಂತ ಬೋರ್ಡ್ ಇದೆ ನೋಡಿ, ಇಲ್ಲಿ ಕಾಣುತ್ತಲ್ಲ. ನಮ್ಮ ಪ್ಲಾಸ್ ಸರಿಯಾಗೈತಿ, ಕಣ ಕಾಣ್ತಾ ಇಲ್ಲ. Benz ಗಾಡಿದು ಕೆಲಸ ಮಾಡ್ತಾರೆ, ಟಾಟಾ ಗಾಡಿದು ಕೆಲಸ ಮಾಡ್ತಾರೆ. ನಿಮ್ಗೆ ಯಾರು ಇಲ್ಲಿ ಏನಾರ ಹುಬ್ಳಿ ಸೈಡ್ ಇಲ್ಲಿ ಏನಾರು ಬಂದ್ರೆ ನಿಮ್ಗೆ ಏನೋ ಗೊತ್ತಿಲ್ಲ ಅಂದ್ರೆ ಇಲ್ಲಿ ಬಂದು ಮಾ ಕೇಳ್ಕೊಂಡು ಮಾಡಿಸ್ಕೊಂಡು ಹೋಗ್ರಿ. ಬೇಕಾದ್ರೆ ನಂಬರ್ ಹಾಕ್ತೀನಿ ಡಿಸ್ಪ್ಲೇದಾಗ, ನೋಡ್ಕೊಂಬಿಡಿ. ಎಲೆಕ್ಟ್ರಾನಿಕಲ್ದು ಮತ್ತು ಮೆಕ್ಯಾನಿಕಲ್ದು ಅವ್ರು ಕೇಳಿದ್ರೆ ಹೇಳ್ತಾರೆ. ಬರ್ರಿ ಇವಾಗ ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡೋಣ ಇಲ್ಲಿದ್ರೆ. ಶಿವರಾತ್ರಿ ದಿನನ ಗಾಡಿ ಹತ್ತೀವಿ ಇವಾಗ. ಗಾಡಿ ಚಾಲೂ ಮಾಡೋಣ. ಗಾಡಿ ಸ್ಟಾರ್ಟರ್ ಮಾತ್ರ ಬೆಂಕಿನೇ ಐತೆ ಹಂಗೆ. ಗಾಡಿ ನೋಡಿ ನಾವು ಬಿಟ್ಟು ಹೋದ್ಮೇಲೆ ಹೆಂಗೆ ಮಾಡೋಣ, ಸೀಟ್ ಕವರ್ ಹಾಕ್ಸೋಣ. ಇದೆಲ್ಲ ರೆಡಿ ಮಾಡಕ್ಕೆ ಕೊಟ್ಟಿದ್ವಿ ನಾವು ಮೊದ್ಲಿಗೆ. ಲಾಸ್ಟ್ ಟೈಮ್ ಒಂದು ವಿಡಿಯೋದಾಗ ಹಾಕಿದ್ವಿ ನೋಡಿ, ಇದು ಎಲ್ಲ ಸೀಟ್ ಎಲ್ಲ ಹೊಲ್ಸಿದೆ, ಹೊಸ ಸೀಟ್ ಎಲ್ಲ, ಡ್ರೈವರ್ ಸೀಟು ಮತ್ತು ಇದೆಲ್ಲ ಹೊಸ ಸೀಟು.
ಎಲ್ಲರ ಸಿಕ್ಕರೆ ಒಂದ್ ಸ್ವಲ್ಪ ಫೋನ್ ಮಾಡ್ರಿ. ಮಲ್ಟಿಮೀಟರ್.
ಮಲ್ಟಿಮೀಟ್ರಾ ಗೊತ್ತಾರ ಫೋನ್ ಮಾಡ್ತಿತ್ತು. ಲೈಲನ್ ಗಾಡಿ ಹೊಡೆದಿಂದ ಇದು ನೋಡ್ಯಾಕತ್ತಿದ್ರೆ ಒಂಥರ ಅನ್ಸತ್ತದ ಗಾಡಿ, ಡಿಫ್ರೆಂಟ್ ಅನ್ಸುತ್ತೆ ಸ್ವಲ್ಪ. ಇಲ್ಲೇ ಐತೆ ನೋಡಿ ಗ್ಯಾರೇಜ್ ಅದ, ಅಂಚಟಗೇರಿ ಹೋಗ್ತಿರಲ್ಲ, ಇಲ್ಲೇ ರೈಟ್ ಸೈಡ್ ಕಾಣತ್ತೆ ನಿಮ್ಗೆ. ಒಂದು ವಿಡಿಯೋದಾಗ ತೋರಿಸಿದ್ದೆ, ಇದು ಎರಡನೇ ವಿಡಿಯೋ ಇದು. ಹೀಗೆ ಕಾಣತ್ತೆ ಹಿಂಗ ಈ ಬ್ರಿಡ್ಜ್ ಎಂಟ್ರೆನ್ಸ್. ಬರ್ರಿ ಹೋಗೋಣ. ಗಾಡಿಯಾಗ ಕೊಂದಾಡಕತ್ತೈತಿ ಇದು. ಕೊನ್ನೂರು ಡಾಬಾಕ್ ಬಂದ್ವಿ ಇವಾಗ ಊಟ ಮಾಡಕ. ಬನ್ನಿ, ಟೈಮ್ ನೋಡಿದ್ರ ಹನ್ನೆರಡು ಗಂಟೆಗೆ ಬಂದ್ವಿ ಊಟ ಮಾಡಕ. ಒಬ್ಬ ಒಬ್ಬ ಟೈಮ. ಬರ್ರಿ, ಹೋಟೆಲ್ ಅಂತೂ ಚಲೋ ಇರ್ತಾವಲ್ಲ, ಹನ್ನೆರಡು ಗಂಟೆ ಮಟನೂ ಚಲೋ ಇರ್ತಾವೆ. ರಾತ್ರಿ ಊಟ ಏನಪ್ಪ ಅಂದ್ರೆ ಮಿಕ್ಸ್ ಬಜ್ಜಿ ರೊಟ್ಟಿ, ಮಿಕ್ಸ್ ಬಜ್ಜಿ ಹಾಲ್ನ್ಯಾಗ ಮಾಡ್ತಾರಂತ ಇದು. ಕ ಸಿರ್ವಾದಾಗೂ ಮಾಡ್ತಾರೆ, ಹಾಲ್ನ್ಯಾಗೂ ಮಾಡ್ತಾರಂತ. ಇವತ್ತು ತಿನ್ನತ್ತೀನಿ, ಟೇಸ್ಟ್ ಹೆಂಗೈತೆ ನೋಡಿ.
ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಟಿಪ್ಪರ್ ಅಂತ ನೋಡಿ ಇಲ್ಲಿ ಉಸ್ಕಿನ ಟಿಪ್ಪರ್ ಇವು ಸಿಕ್ಸ್ ವೀಲ್. ಇವ್ರು ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಹೋಗ್ತಾರಂತೆ. ಏನು ಹುಬ್ಳಿ ಹೋಗ್ತಿರ್ಬೇಕು. ಹೌದು, ಹುಬ್ಳಿ ಅಲ್ಲಿ ಇಲ್ಲಿ ಖಾಲಿ ಮಾಡಕ್ಕೆ ಹೋಗ್ತಾರಲ್ಲ, ರಾತ್ರಿ ಹೋಗಿ ಅಲ್ಲಿ ಮಲ್ಕೊಂಡು ಸೇಫ್ಟಿ ಅಲ್ಲ ಅಂತೇಳಿ ಡಾಬಾದಾಗ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗ್ತಾರೆ ನಾಲ್ಕು ಗಂಟೆಗೆ. ಎಲ್ಲ ಗಾಡಿ ಫುಲ್ ಆಗ್ಯಾವ ಪಾರ್ಕಿಂಗ್. ನಮ್ಮ ಗಾಡಿಯಿಂದ ಗಾಡಿ ಹಚ್ಚಾರ ಇಂತಂದು. ಈಗ ರಿವರ್ಸ್ ತೆಗಿಬೇಕು ಗಾಡಿ. ರಿವರ್ಸ್ ತಕ್ಕೊಂಡು ಹೋಗೊಂಬರ್ರಿ. ಇವಾಗ ಇದು ಯಾವ ರೋಡಪ್ಪ ಅಂದ್ರೆ ಕುಳಗೇರಿ ಕ್ರಾಸಿಂದ ಬದಾಮಿ, ಬದಾಮಿಯಿಂದ ಗುಳೇದಗುಡ್ಡ, ಇಳಕಲ್ ಟು ಹುಬ್ಳಿ ಟು ಇಳಕಲ್ ಬಸ್ಸೆಲ್ಲ ಹೋಗ್ತಾವಲ್ಲ, ಇದೇ ರೋಡು. ಇದೇ ರೋಡಿಗೆ ಹೋಗ್ತಾ ಇದ್ದೀನಿ. ನಮ್ಮ ಊರಿಗೆ ಹೋಗಿ ಆರಾಮಾಗಿ ಮಲ್ಕೊಂಡು ಬೆಳಗ್ಗೆ ನಾಳೆ ಹೋದ್ರೆ ಆಯ್ತಂತ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ಏನಪ್ಪ ಅಂದ್ರೆ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡೋಣ. ಟೈಮ್ ನೋಡಿದ್ರೆ ಎರಡು ಗಂಟೆ ಆಯಿತು. ನಾಳೆ ಬೆಳಗ್ಗೆ ಏನೈತಲ್ಲ ಬೇಗನೆ ಹೋಗೋಣ ಅಂತ. ಆದಷ್ಟು ಹೋಗಿ ನಾಗ್ಪುರ ಹೋಗಿ ಮುಟ್ಟಬೇಕಿದು ನಾಗ್ಪುರ ಟ್ರಿಪ್ಪು. ನಾಯಿ ಮಾತ್ರ ಬೊಗಳಕತ್ತಾವ, ನಾ ಅವಾಜಿಗೆ ನಾಯಿ ಬೊಗಳಕತ್ತಾವ. ಹಂಗೆ ನಮ್ಮ ಊರಾಗೆಲ್ಲ ಆಸ್ಪಾಸ್ ಯಾರು ಕುಯ್ಕ್ ಅನ್ನಂಗಿಲ್ಲ, ಹಂಗೆ ಸ್ಟಿಕ್ ಐತಿ ಇಲ್ಲಿ. ಸೊ ಮಲ್ಕೊಂಡು ಇಲ್ಲೇ ಗಾಡ್ಯಾಗ ಬೆಳಗ್ಗೆ ಎದ್ದು ಮನೆಗೆ ಹೋಗೋಣಂತ. ಈಗ ನಾನು ಮನೆಗೆ ಹೋಗೋದು ಟೈಮಲ್ಲ, ಎರಡು ಗಂಟೆಗೆ ಮತ್ತೆ ಅಲ್ಲಿಗೆ ಇಲ್ಲಿ ಅಡ್ಡಾಡೋದು ಯಾಕೆ ಬೇಕಂತಂದು ಗಾಡ್ಯಾಗ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗ್ತೀನಿ ನಾನು.
The next day.
Friends, ಇವಾಗ ಬಂದ್ವಿ. ಮನೆ ಹೋಗಿದ್ದು ನೈಟ್, ಅಂದ್ರೆ ಬೆಳಗ್ಗೆ ಎದ್ದು ಗಾಡ್ಯಾಗ ಮಾಡ್ಕೊಂಡು ಬೆಳಗ್ಗೆ ಎದ್ದು ಸೀದಾ ಮನೆ ಹೋಗಿದ್ದೆ. ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ಇವಾಗ ಮಧ್ಯಾಹ್ನ ಊಟ ಗೀಟ ಮಾಡ್ಕೊಂಡು ಬಂದ್ವಿ. ಇವಾಗ ಟೈಮ್ ನೋಡಿದ್ರೆ ಮೂರುವರೆ ಐತೆ. ಗಾಡಿ ಚಲೋ ಮಾಡೀನಿ, ಸೀದಾ ಹೋಗೋಣ ಅಂತ. ಇವಾಗ ಹೊರಗಡೆ ಸೀದಾ ನಾಗ್ಪುರ್ ನಾಗ್ಪುರ್ ಟ್ರಿಪ್ ಸ್ಟಾರ್ಟ್. ಬರ್ರಿ, ಗಾಡಿಯಲ್ಲಿ ತೆಗೆದು ನೋಡಿ. ಇದು ನಮ್ಮದು ಇಲ್ಲೊಂದು ಸಾಲಿ ಮಠ ಐತಿ. ಇಲ್ಲೇ ಗಿಡ ಬುಡಕ್ಕೆ ನೆರಳಿಗೆ ಹಚ್ಚಿದ್ದೆ ಗಿಡ ಗಿಡ ಐತೆ ನೋಡ, ಗಿಡ ಬುಡಕ್ಕೆ ಹಚ್ಬಿಟ್ಟಿದ್ದೀನಿ. ಇವಾಗ ಬಿಸಿಲು ಬರೋದ, ಸೈಡ್ ಬಿಸಿಲು ಹಿಂಗೆ. ಕೋಟಿ ದಾಟಿ ಬಂದು ಇಲ್ಲೇ ಬಂದು ಒಂದು ಸ್ಪೋರ್ಟ್ಸ್ ತೊಗೊಂಡ್ವಿ. ಯಾಕಂದ್ರೆ ಬಾಡಿಗೆ ತಂಪಿರ್ಬೇಕು. ಸಿಕ್ಕಾಪಟ್ಟೆ ನಾಗ್ಪುರ ಈ ಬಿಸಿಲು ಭಾಳ ಈ ಈ ದಿನದಾಗ. ಹಾಗಾಗಿ ಪಪ್ಪಾಳಿ ಕಲ್ಲಂಗಡಿ ತೊಗೊಂಡ್ವಿ. ಕಲ್ಲಂಗಡಿ ಸಣ್ಣ ಅದಾವು, ದೊಡ್ಡ ಇಲ್ಲ. ಮುಂದೆ ದೊಡ್ಡ ಸಿಕ್ಕರೆ ದೊಡ್ಡ ತೊಗೋಬೇಕು ಮತ್ತೆ ಇನ್ನೊಂದಿಷ್ಟು. ಬರ್ರಿ, ಇವಾಗ ಹೊರಡೋಣ ಇಲ್ಲಿದ್ರ. ಫೈನಲ್ ಆಗಿ ಇವಾಗ ಬಿಜಾಪುರ ಬಂದ್ವಿ. ಬಿಜಾಪುರ ಬೈಪಾಸ್ ರೋಡ್ ಬಂದು ಟಚ್ ಆದ್ವಿ. ಸೊ ಇಲ್ಲ ಬರ್ ನಮ್ಮ ಹಳೆಯಾರು ಬಂದಾರ. ಹಳೆಯಾರು ಒಂದು ಟ್ರಿಪ್ ಕರ್ಕೊಂಡು ಹೊಂಟಿ ನೀವು ನಾಗ್ಪುರ್ಗೆ. ನಮ್ಮ ಹಳೆಯವ ಕಾಸು ಹಳೆಯ ನಮ್ಮ ಹಳೆಯವ. ಬರೀ ಇಲ್ಲೇ ಒಂದು ಸ್ವಲ್ಪ ಚಾ ಎಲ್ಲ ಕುಡ್ಕೊಂಡು ಬಿಡೋಣ ಅಂತ. ಇನ್ನು ಡೀಸೆಲ್ ಹಾಕ್ಸ್ಬೇಕು ಮುಂದೆ. ಇಲ್ಲೇ ಫುಲ್ ಟ್ಯಾಂಕ್ ಡೀಸೆಲ್ ಮಾಡ್ಬೇಕು ನಾವು ಕರ್ನಾಟಕದಾಗ. ಜಳಕಿ ಅದೇನ?
ಏನಿದೆ ಜಳಕಿ ಬಳ್ಳೊಳ್ಳಿ ನಡಕದ.
ಹೌದಾ?
ಇವಾಗ ಡೀಸೆಲ್ ಹಾಕ್ಸಕ್ ಬಂದೀವಿ ಇಲ್ಲ ಜಳಕಿ.
ಮೂವತ್ನಾಲ್ಕು ಎರಡು ಸಾವಿರ ಚಲೋ ಸಣ್ಣ
ತಗೋ, ಯಾವ್ದಾರು ತಗೋ. ಜಳಗಿ ಐತದ. ಹ್ಞೂ, ಕಮ್ಮಿ ನಡಿತೈತದ.
ಹಾಂ
ಇರಲಿ, ಕಮ್ಮಿ ನಡಿ ನಡಿತೈತದ. ಸಣ್ಣ ಟ್ಯಾಂಕ್ ಐತಪ್ಪ ಅಂದೆ.
ಎರಡು ಹಿಡಿತದೆ.
ಹಿಡಿಬೋದು, ನೂರು ಎರಡು ನೂರು ಹಿಡಿಬೋದು ಅಷ್ಟೆ.
ಅಣ್ಣ ಬಂದ್ ಬಿಡ್ತಾರ, ಸ್ವಲ್ಪ ಕಡ್ಗ ಕೊಡ, ಆ ಗಾಡಿಗೆ ಪೆಟ್ರೋಲ್ ಹಾಕಿ ಬರುತ್ತೆ.
ಹ್ಞೂ,
ಅವ ನಾ ಊಟ ಮಾಡತ್ತ.
ಡೀಸೆಲ್ ಎಲ್ಲ ಹಾಕ್ಸ್ಕೊಂಬಂದ್ವಿ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಊಟ ಮಾಡ್ಬೇಕು ಇವಾಗ ಮುಂದೆ. ಡೀಸೆಲ್ ಹಾಕ್ಸೋದಕ್ಕೆ ಒಂದು ಟಿ ಶರ್ಟ್ ಕೊಟ್ಟಣ ಬಂಕ್ನಾಗ, ಫ್ರೀ ಅಂತ. ಫ್ರೀ ಏನೋ ಏನೋ ಗೊತ್ತಿಲ್ಲ, ನಾವು ಮಾತ್ರ ಒ ಟಿ ಪಿ ಮಾಡಿಸಿವಿ. ಹೋಗೋಣ ಊಟ ಮಾಡಾಕ? ಟೈಮ್ ಹೊಟ್ಟೆ ಸತ್ತಿಲ್ಲ. ಇದ ನೋಡಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬ್ರಿಡ್ಜ್. ಈ ಹೊಳಿ ಆ ಕಡೆ ಮಹಾರಾಷ್ಟ್ರ, ಈ ಹೊಳಿ ಈ ಕಡೆ Karnataka. Welcome to Maharashtra. Maharashtra border ಕಾಟ ಮಾಡ್ಸಕ್ ಬಂದೀವಿ ಇವಾಗ. ಕಾಟ ಮಾಡಿಸಿ ಎಂಟ್ರಿ ಎಲ್ಲ ಕೊಟ್ಟು. ನೋಡು, ಗದ್ಲಿ ಏನು ಭಾಳ ಇಲ್ಲ, ಸ್ವಲ್ಪ ಕಮ್ಮಿ ಐತಿ. ಒಂದೊಂದು ಟೈಮ್ನಾಗ ಗದ್ಲಿ ಇರ್ತೈತೆ ಭಾಳ. ಮಹಾರಾಷ್ಟ್ರ ಅಗದಿ ಆರ್ ಟಿ ಆಫೀಸ್ ಎಲ್ಲ ದಾಟ್ಕೊಂಡು ಊಟಕ್ಕೆ ಬಂದೀವಿ ಇವಾಗ ಇಲ್ಲಿ ಡಾಬಾಕ್. ಟೈಮ್ ನೋಡಿ ಹನ್ನೊಂದು ಗಂಟೆ ಆಯಿತು, ಲೇಟ್ ಆಯಿತು. ನಾವು ಮುಂದೆ ಮುಂದೆ ಅನ್ಕೊಂತ ಲಾಸ್ಟಿಗೆ ಇಲ್ಲಿ ಬಂದ್ವಿ. ದಾಲ್ ತಡಕ ನೋಡ್ರಲ್ಲ ಹೆಂಗೈತೆ. ಇವು ಗೋಧಿ ಹಿಟ್ಟಿನ ರೋ ಚಪಾತಿ, ಬಟ್ ಎಣ್ಣೆ ಪಣ್ಣೆ ಹಚ್ಚಿರಂಗಿಲ್ಲ ಹಂಗೆ. ತವಾ ರೊಟ್ಟಿ ಅಂತಿದ್ದು, ತವಾ ರೊಟ್ಟಿ. ಫ್ರೆಂಡ್ಸ್, ಇವಾಗೆಲ್ಲ ಊಟ ಎಲ್ಲ ಮಾಡ್ಕೊಂಬಂದ್ವಿ. ಇವಾಗ ಕಲ್ಲಂಗಡಿ ತಿಂತಾ ಇದ್ದೀವಿ. ಕಟ್ ಮಾಡಿಕೊಂಡು ಕಲ್ಲಂಗಡಿ ತಿನ್ಕೊಂಡು ಸೀದಾ ಜರ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಊಟ ಗೀಟ ಎಲ್ಲ ಮಾಡ್ಕೊಂಡು ಹೊಂಟೀವಿ. ಬರ್ರಿ ಸೀದಾ ಇವಾಗ ಸೊಲ್ಲಾಪುರ ಸೊಲ್ಲಾಪುರ ಬೈಪಾಸ್ ಮ್ಯಾಗ ಹೋಗ್ತೀವಿ.
ಇವಾಗ ಸೊಲ್ಲಾಪುರ ಬೈಪಾಸ್ ರೋಡ್ ದಾಟಿದ್ವಿ. ಬ- ಇವಾಗ ಇಲ್ಲೇ ಡಾಬಾ ಅದಾವ. ಒಂದು ಗಂಟೆ ಆಯಿತು. ಇವಾಗ ಮಲ್ಕೊಂಡು ನಾಲ್ಕು ಗಂಟೆಗೆ ಎದ್ದು ಹೋಗೋಣ. ಒಂದು ಮೂರು ತಾಸು ನಿದ್ದೆ ಆಗತ್ತೆ ಮತ್ತೆ. ಸೊ ಗುಡ್ ನೈಟ್, ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends.